ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಚಿಕ್ಕಬಳ್ಳಾಪುರ ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ 2026. ಮಾನ್ಯ ಮತದಾರರಲ್ಲಿ ವಿನಂತಿ. ದಿನಾಂಕ 1-2-2026ರ ಭಾನುವಾರದಂದು ಚಿಕ್ಕಬಳ್ಳಾಪುರ ತಾಲೂಕಿನ ಚಿಕ್ಕಬಳ್ಳಾಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿರ್ತೇನೆ. ಕ್ರಮ ಸಂಖ್ಯೆ 2, ಅಭ್ಯರ್ಥಿಯ ಹೆಸರು ಎನ್.ಸಿ. ವೆಂಕಟೇಶ್, ಚಿಹ್ನೆ ದ್ರಾಕ್ಷಿ, ಗುರುತಿಸುವ ಸ್ಥಳ ಸ್ವಸ್ತಿಕ್. ಈ ಮೇಲ್ಕಂಡ ಕ್ರಮ ಸಂಖ್ಯೆ 2 ದ್ರಾಕ್ಷಿ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನನ್ನನ್ನ ನಿರ್ದೇಶಕನನ್ನಾಗಿ ಮಾಡಿ ತಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಸ್ಥಳ ಜೂನಿಯರ್ ಕಾಲೇಜು ಆವರಣ, ಬಿಬಿ ರಸ್ತೆ, ಚಿಕ್ಕಬಳ್ಳಾಪುರ. ನಿಮ್ಮ ಸೇವಾಕಾಂಕ್ಷಿ ಭರಣಿ ವೆಂಕಟೇಶ್.
ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ನನಗೆ ದ್ರಾಕ್ಷಿ ಚಿಹ್ನೆ ಸೀರಿಯಲ್ ನಂಬರ್ 2, ಮತ್ತೆ ಪೆರೆಸಂದ್ರ ಕ್ಷೇತ್ರಕ್ಕೆ ಕೆ.ಆರ್. ರಾಜಣ್ಣ ಅವರು ಸೀರಿಯಲ್ ನಂಬರ್ 2 ಪ್ರೆಷರ್ ಕುಕ್ಕರ್ ಅಂತ ನಮಗೆ ಸಿಂಬಲ್ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ರಿಗೂ ಏನ್ ಪ್ರೆಷರ್ ಕುಕ್ಕರ್ ಕೆ.ಆರ್. ರಾಜಣ್ಣವ್ರದ್ದು, ನನ್ನ ಸಿಂಬಲ್ ಬಂದು ದ್ರಾಕ್ಷಿ ಗುರುತಿಗೆ ಎಲ್ಲಾ ಡೆಲಿಗೇಟ್ಸ್, ಎಲ್ಲಾ ಮತದಾರರು ಏನ್ ಎಲ್ಲಿ ಡೆಲಿಗೇಟ್ಸ್ ಪ್ರಭುಗಳು ಏನಿದ್ದಾರೆ ಎಲ್ರಿಗೂ ಕೈ ಮುಗಿದು ಕೇಳ್ಕೊಳ್ಳೋದು, ರಾಜಣ್ಣವ್ರದ್ದು ಪ್ರೆಷರ್ ಕುಕ್ಕರ್, ನನ್ನ ಸಿಂಬಲ್ ಬಂದು ದ್ರಾಕ್ಷಿ ಗೊನೆಗೆ ಎಲ್ರೂ ಮತ ಕೊಟ್ಟು ನಮ್ಮಿಬ್ಬರನ್ನು ಜಯಶೀಲರಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ.